Hi hello friends, welcome back to my channel. ಹೇಗಿದ್ದೀರಾ ಎಲ್ಲ? ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ವೇಸ್ಟ್ ಉಳಿದಿರೋ ಅಂದರೆ ಹಾಳಾಗಿರೋಂಥ ಲೆಗ್ಗಿನ್ಸ್ ಇರುತ್ತೆ, ಆ ಲೆಗ್ಗಿನ್ಸ್ನ ಯೂಸ್ ಮಾಡಿಕೊಂಡು ಮನೆಗೆ ಹೇಗೆ ಮ್ಯಾಟ್ ಮಾಡ್ಕೋಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಆಲ್ರೆಡಿ ಹಾಳಾಗೋಗಿರೋಂಥ ಲೆಗ್ಗಿನ್ಸ್ ಇರ್ತವೆ ಮನೇಲಿ, ವೇಸ್ಟ್ ಆಗಿ ಎಲಾಸ್ಟಿಕ್ ಹೊಟ್ಟೋಗಿರುತ್ತೆ, ಬಟ್ ಕ್ಲಾತ್ ಕ್ವಾಲಿಟಿ ಚೆನ್ನಾಗೇ ಇರುತ್ತೆ. ಸೊ ನೋಡಿ, ಇವಾಗ ನಾನು ಅದನ್ನು ತೋರಿಸ್ತಾ ಇದ್ದೀನಿ, ಹೇಗೆ ಕಟ್ ಮಾಡ್ಕೋಬೇಕು, ಹೇಗೆ ಹೆಣಿಬೇಕು ಎಲ್ಲನೂ ತೋರಿಸ್ತೀನಿ ಡೀಟೇಲಾಗಿ. ನೋಡಿ, ಈ ರೀತಿ ಸ್ಟಾರ್ಟಿಂಗಲ್ಲಿ ಏನಿದು ಎಲಾಸ್ಟಿಕ್ ಇರುತ್ತಲ್ವ, ಅದನ್ನು ಫಸ್ಟ್ ಕಟ್ ಮಾಡ್ಕೊಳ್ಳೋಣ. ಮುಂದೆ ಕೂಡ ನನಗೆ ತುಂಬ ವೆರೈಟೀಸು ಗೊತ್ತಿದೆ, ಮ್ಯಾಟ್ ಹೆಣೆಯೋದು, ಹಾಗೆ ಸೀರೆ ಕುಚ್ಚು ಕಟ್ಟೋದು, ಇದೆಲ್ಲ ತುಂಬ ಗೊತ್ತಿದೆ. ಮುಂದಿನ ವೀಡಿಯೋದಲ್ಲಿ ನನಗೆ ಗೊತ್ತಿರೋವಂಥ ಎಲ್ಲ ರೀತಿಯ ಮನೆಗೆ ಯೂಸ್ ಆಗುವಂಥ ಆರ್ಟ್ಗಳನ್ನ ಆದಷ್ಟು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ತುಂಬ ವೆರೈಟೀಸ್ ಗಾರ್ಲೆಂಡ್ಸ್ ಕೂಡ ನಾನು ಮನೇಲೇ ಹೇಗೆ ಮಾಡ್ಬೋದು ಅನ್ನೋದನ್ನು ಕೂಡ ಶೇರ್ ಮಾಡಿದ್ದೀನಿ, ನನ್ನ ವೀಡಿಯೋಸಲ್ಲಿ ಇರುತ್ತೆ, ನೋಡ್ಕೋಬೋದು. ನೋಡಿ, ಈ ರೀತಿ ಎಲಾಸ್ಟಿಕ್ ಏನಿತ್ತು ಅದನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ. ಹಾಗೆ ಇದನ್ನು ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಎಕ್ಸ್ಟ್ರಾ ಏನಿರುತ್ತೆ ಇಲ್ಲಿಂದ ತಕ್ಕೊಬಿಡ್ತೀನಿ, ಯಾಕಂದರೆ ಒಂದೇ ಸಮ ಬರಬೇಕು ಅನ್ನೋದಕ್ಕೋಸ್ಕರ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಬಂದಿದೆ. ಈಗ ನಾನು ಇದನ್ನು 1 ಇಂಚಷ್ಟು ಕಟ್ ಮಾಡ್ಕೋತೀನಿ. 1 ಇಂಚಷ್ಟು ಸಾಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, 1 ಇಂಚಷ್ಟು ಕಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಈ ಥರ ಏನಾದ್ರು ಎಕ್ಸ್ಟ್ರಾ ಇತ್ತು ಅಂದರೆ ಏನೂ ತೊಂದರೆ ಇಲ್ಲ. ನೋಡಿ, 1 ಇಂಚ್ ನಾನು ಕಟ್ ಮಾಡ್ಕೋತಾ ಇರೋದು, ಇಷ್ಟನ್ನು ಕಟ್ ಮಾಡ್ತಾಯಿದ್ದೀನಿ. ಹಾಗೆ ಇದು ಲೆಗ್ಗಿನ್ಸ್ ಆಗಿರೋದ್ರಿಂದ ನೀಟಾಗಿ ಹೀಚ್ಕೊಳ್ಳುತ್ತೆ, ಅಂದರೆ ನಾವು ಎಳೆದಷ್ಟು ಹೀಚ್ತಾ ಬರುತ್ತೆ. ಸೊ ಹಾಗಾಗಿ ನಾವು ಇನ್ನೂ ಎಷ್ಟು ದೊಡ್ಡದಾದರೂ ಮಾಡ್ಕೋಬೋದು.
ನೋಡಿ, ಈ ರೀತಿ 1 ಇಂಚಲ್ಲಿ ಕಟ್ ಮಾಡ್ಕೋಬೇಕು. ಇದೇ ರೀತಿ ಎಲ್ಲನೂ ಮಾಡ್ಕೋಬೇಕು. ನೋಡಿ, ಈ ರೀತಿ ಈಚ್ಕೊಂಡ್ರೆ ಇದು ಯಾವ ರೀತಿ ಶೇಪ್ ಬರುತ್ತೆ ಅಂತ ನಾವು ಎಳೆದಷ್ಟು ಇದು ಈ ರೀತಿ ಶೇಪ್ ಕೊಡ್ತಾ ಹೋಗುತ್ತೆ. ನಮಗೆ ಮ್ಯಾಟ್ ಹೆಣೆಯೋಕ್ಕೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಇದೇ ರೀತಿ ನಾವು ಎಲ್ಲ ಲೆಗ್ಗಿನ್ಸ್ಗೂ ಅಂದರೆ ಇದು ಏನಿರುತ್ತೆ ಲೆಗ್ಗಿನ್ಸ್ ಕವರ್ ಎಲ್ಲನೂ ಪೂರ್ತಿ ಕಟ್ ಮಾಡಿಕೊಂಡು ಈ ರೀತಿ ರೆಡಿ ಮಾಡ್ಕೋಬೇಕು. ನೋಡಿ, ಈ ರೀತಿ ನಮಗೆ ಈ ಸೀರೆಯಲ್ಲೂ ಕೂಡ ಮಾಡ್ಬೋದು, ಬಟ್ ಅದು ಲೆಂತು ಉದ್ದ ಇರುತ್ತೆ. ಸೊ ಕಟ್ಕೊಳ್ಳೋದೇನು ಇರಲ್ಲ, ಇದು ಕಂಟಿನ್ಯೂ ಆಗಿ ನಾವು ಮಾಡ್ಕೋತಾ ಕಟ್ಕೋಬೇಕಾಗುತ್ತೆ. ಹಾಗೆ ಮನೇಲಿರುವಂಥ ಐಟಮ್ಸಲ್ಲೇ ಮಾಡ್ಬೋದು. ಹಾಗೆ ಸೇಫ್ಟಿ ಪಿನ್ನು ಮತ್ತು ಸೂಜಿ ಮತ್ತು ದಾರ ಇಷ್ಟೇ ಸಾಕಾಗುತ್ತೆ, ಯಾವುದೇ ರೀತಿ krosha ಬೇಕಾಗಲ್ಲ. ನೋಡ್ತಾ ಇದ್ದೀರಲ್ಲ, ಈಗ ನಾನು ಫಸ್ಟು ಒಂದು ಸೈಡ್ಗೆ ಪಿನ್ ಹಾಕೋತಾ ಇದ್ದೀನಿ. ಹಾಗೆ ನೋಡಿ, ಇನ್ನೂ ಒಂದು ಸೈಡ್ ತೊಗೊಂಡು ಈ ರೀತಿ ತೊಗೊಂಡಿದ್ದೀನಿ. ಈ ಥರ 2 ಸಾರಿ ಈ ಥರ ಹೀಚಿದ್ರೆ ದೊಡ್ಡದಾಗುತ್ತೆ ಇದು. ಆ ಥರ ಮಾಡ್ಕೋತಾ ಮಾಡಿ. ನೋಡಿ, 2 ಸೈಡ್ ಆಯಿತು. ಈಗ ನಾನು ನೋಡ್ತಾ ಇದ್ದೀರಲ್ಲ, ಈ ಥರ ಒಳಗಡೆಯಿಂದ ತೊಗೊಂಡು ಈ ಥರ ಆಚೆಯಿಂದ ತೊಗೊಂಡ್ರೆ ಒಂದು ಗಂಟು ಹಾಕೋಬೋದು. ನೋಡಿದ್ರಲ್ಲ, ಈ ಥರ ನಾವು ಇದೇ ಥರನೇ ಇಲ್ಲಿ ಒಂದು ಸುತ್ತು 10 ಗಂಟು ಬರಬೇಕು, ಆ ರೀತಿ ಇದನ್ನು ಹಾಕೋತಾ ಹೋಗೋಣ. ನೋಡ್ತಾ ಇದ್ದೀರಲ್ಲ, ಈ ರೀತಿ ನಾನು ಇವಾಗ 10 ಗಂಟನ್ನ ಹಾಕ್ಕೊಂಡಿದ್ದೀನಿ. ನೀವು ಕಲರ್ ಕಾಂಬಿನೇಷನ್ ಯಾವುದಾದ್ರೂ ಮಾಡ್ಕೋಬೋದು, ಬಟ್ ನಾನು 2 ಕಲರ್ ಕಾಂಬಿನೇಷನಲ್ಲಿ ಮಾಡ್ತಾಯಿದ್ದೀನಿ. ಸೆಂಟರಲ್ಲಿ ಒಂದು ರೀತಿ ಈ ಕಲರ್ ಬರುತ್ತೆ, ಹಾಗೆ ನೆಕ್ಸ್ಟು ಗೋಲ್ಡ್ ಕಲರಲ್ಲಿ ಮಾಡ್ತೀನಿ. ಈಗ ನೆಕ್ಸ್ಟು ಬಂದು ನೋಡಿ, ಇವಾಗ ನಾನು 10 ಬಾಕ್ಸಸ್ ಬಂದಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂಥೇಳಿ. 1 2 3 4 5 6 7 8 9 10, 10 ಬಾಕ್ಸ್ ಇದೆ ಇದರಲ್ಲಿ. ಈಗ ನಾವು ನೆಕ್ಸ್ಟ್ ಸ್ಟೆಪ್ಗೆ ಬಂದು ಎರಡೆರಡು ಹಾಕ್ತಾ ಹೋಗಬೇಕು. ಒಂದು ಬಾಕ್ಸಿಗೆ ಈ ಥರ ನಾವು ಎರಡೆರಡು ಹಾಕ್ತಾ ಹೋಗಬೇಕಾಗತ್ತೆ. ನೋಡಿ, ಒಂದು ಹಾಕಿದ್ದೀನಿ, ಅದೇ ಬಾಕ್ಸಿಗೆ ಇನ್ನೊಂದು ಹಾಕಬೇಕು, ಸೇಮ್ ಅದೇ ರೀತಿ ಗಂಟನೆ. ನೋಡಿ, ಈ ರೀತಿ ಹಾಕ್ತಾ ಹೋಗಬೇಕು. ನೆಕ್ಸ್ಟು ಬಾಕ್ಸಿಗೆ ಸೇಮ್ ಅದೇ ಥರನೇ 1 ಮತ್ತು ಅದೇ ಬಾಕ್ಸ್ಗೆ ಇನ್ನೊಂದು. ಈಗ ನಮಗೆ ಫಸ್ಟಿಗೆ ಎಷ್ಟಾಗಿತ್ತಂದರೆ 10 ಕೌಂಟಿಂಗ್ ಇತ್ತಲ್ವ, ಈಗ 20 ಹಾಕಬೇಕಾಗುತ್ತೆ. ಇದೇ ರೀತಿಯೇ ನೆಕ್ಸ್ಟ್ ಬಾಕ್ಸ್ ಹಾಕ್ತಾಯಿದ್ದೀನಿ. ಈಗ ಒಂದೊಂದಕ್ಕೆ ಎರಡೆರಡು. ನೋಡಿ, ಈ ರೀತಿ ಹಾಕೋತಾ ಬರಬೇಕು. ಈಗ ನೆಕ್ಸ್ಟು ಬಂದು ಈಗ ಇನ್ನೊಂದು ತೊಗೋತಾ ಇದ್ದೀನಿ. ನೋಡಿ, ಸೇಮ್ ಕಲರ್ ತೊಗೋತಾ ಇದ್ದೀನಿ. ನೀವು ಇದರಲ್ಲಿ ಕಲರ್ ಕಾಂಬಿನೇಷನ್ ಮಾಡ್ಕೊಳ್ಳೋ ಹಾಗಿದ್ರೂ ಕೂಡ ಮಾಡ್ಕೋಬೋದು. ನೋಡಿ, ಈ ರೀತಿ ಒಳಗಡೆಯಿಂದ ತೊಗೊಂಡು ಈ ರೀತಿ ಸುತ್ತಿ ಈ ಥರ ಸೂಜಿ ದಾರದಿಂದ ಒಂದು 5ರಿಂದ 6 ಗಂಟು ಹಾಕೋತಾ ಇದ್ದೀನಿ. ನಿಮ್ಮ ಮನೇಲಿ ಮಿಷಿನ್ ಇದ್ದರೆ ನೀವು ಮಿಷಿನಲ್ಲೂ ಕೂಡ ಹೊಲಿಗೆ ಹಾಕೋಬೋದು. ಸೊ ಎಲ್ಲರಿಗೂ ಮಿಷಿನ್ ಇರಲ್ಲ, ಸೊ ಹಾಗಾಗಿ ನಾನು ಸೂಜಿ ದಾರದಲ್ಲೇ ಹಾಕೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದರಿಂದ ಒಂದು 5ರಿಂದ 6 ಹೊಲಿಗೆ ಹಾಕೋಬೇಕಾಗತ್ತೆ. ಸ್ವಲ್ಪ ಕೆಲಸ ಅಂದರೆ ಇದೇ ಹಿಡಿಯೋದು, ಅದು ಬಿಟ್ಟರೆ ಹೆಣೆಯೋದೆಲ್ಲ ತುಂಬ ಈಸಿಯಾಗಿ ಮುಗ್ದೋಗ್ಬಿಡುತ್ತೆ. ಕೊನೆ ಇದೆಯಲ್ಲ, ಅದಕ್ಕೆ ಈ ಪಿನ್ನ ಹಾಕ್ಕೋಬೇಕಾಗತ್ತೆ. ಹಾಗೆ ಒಂದೊಂದು ಲೈನ್ಗೂ ನೋಡ್ಕೊಳ್ಳಿ, ಯಾಕಂದರೆ ಕೌಂಟಿಂಗ್ ಚೇಂಜ್ ಆಗ್ತಾ ಬರುತ್ತೆ. ಹಾಗಾಗಿ ನೋಡಿ, ಇವಾಗ ನೆಕ್ಸ್ಟ್ ಬಾಕ್ಸಿಗೆ 2 ಹಾಕ್ತಾಯಿದ್ದೀನಿ. ತುಂಬ ಈಸಿಯಾಗಿ ಹಾಕೋತಾ ಹೋಗ್ಬೋದು, ಬಟ್ ಅದೇನು ಸ್ಟಿಚ್ ಮಾಡ್ತೀವಲ್ಲ ಅದು ಸ್ವಲ್ಪ ಕೆಲಸ ತೊಗೊಳುತ್ತೆ. ಅದು ಬಿಟ್ಟರೆ ಕ್ರೋಶಕ್ಕಿಂತನೂ ತುಂಬ ಈಸಿಯಾಗಿ ಹಾಕೊಳ್ಳೋ ಅಂಥದ್ದು ಇದು. ಇದು ಕೆಳಗಡೆ ಹೋಗೋ ರೀತಿಯಲ್ಲಿ ಹೇಳ್ಕೊಂಬಿಡಿ. ನೋಡಿ, ಕೆಳಗಡೆ ಹೋಯಿತು. ಸೇಮ್ ಇದೇ ಥರನೇ ಎಲ್ಲದಕ್ಕೂ 2 ಹಾಕೋತಾ ಬರಬೇಕಾಗುತ್ತೆ.
ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಬಾಕ್ಸ್ಗಳಲ್ಲೂ ಎರಡೆರಡು ಹಾಕ್ಕೊಂಡು ಬಂದಿದ್ದೀನಿ. ಅಂದರೆ ಇವಾಗ 20 ಆಯಿತು. ಹಾಗೆ ನೆಕ್ಸ್ಟು ಮತ್ತೆ ಇನ್ನೊಂದು ಥ್ರೆಡ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಡ ಇಲ್ಲಿಂದ ನಾನು ಕಲರ್ ಚೇಂಜ್ ಮಾಡ್ಕೊತೀನಿ ಅಂದರೂ ಕೂಡ ಮಾಡ್ಕೋಬೋದು, ಬಟ್ ನಾನು ಕಲರ್ ಚೇಂಜ್ ಮಾಡ್ತಾಯಿಲ್ಲ. ಈಗ ನೆಕ್ಸ್ಟ್ ಸ್ಟೆಪ್ನ ಕೌಂಟಿಂಗ್ ತೊಗೊಳ್ಳಿ. ಈಗ ನೆಕ್ಸ್ಟು ನಾವು ಏನು ಮಾಡಬೇಕು ಅಂದರೆ, ಒಂದೊಂದು ಬಾಕ್ಸಲ್ಲಿ ಒಂದು ಬಾಕ್ಸಲ್ಲಿ ಒಂದು ಹಾಕಿದ್ರೆ ಇನ್ನೊಂದು ಬಾಕ್ಸಲ್ಲಿ ಎರಡು ಹಾಕಬೇಕು. ಆ ಥರ ಒಂದು ಕೌಂಟಿಂಗಲ್ಲಿ ಮಾಡ್ಕೋಬೇಕು. ಒಂದೊಂದೇ ಹಾಕ್ತಾ ಹೋದರೆ ಬುಟ್ಟಿ ಥರ ಆಗುತ್ತೆ, ಇಲ್ಲ ಎರಡೆರಡು ಹಾಕ್ತಾ ಹೋದರೆ ಫುಲ್ ಈ ಥರ ಬಂದ್ಬಿಡುತ್ತೆ. ಸೊ ಹಾಗಾಗಿ ನಾನು ಒಂದಕ್ಕೆ ಒಂದು ಹಾಕ್ತಾ ಇದ್ದೀನಿ. ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಎಷ್ಟಾದರೂ ಈಚುತ್ತೆ, ಎಳ್ಕೋತಾ ಹೋಗ್ಬೋದು. ನೋಡಿ, ಈಗ ನೆಕ್ಸ್ಟ್ ಬಾಕ್ಸಿಗೆ ಎರಡು ಹಾಕ್ತಾ ಇದ್ದೀನಿ. ಈಗ ಒಂದು ಬಾಕ್ಸಿಗೆ ಮಾತ್ರ ಒಂದು ಹಾಕ್ತೆ, ಈಗ ಈ ಬಾಕ್ಸಿಗೆ ಎರಡು ಹಾಕ್ತಾ ಇದ್ದೀನಿ. ನೋಡಿದ್ರಲ್ಲ, ಈಗ ಮತ್ತೆ ನೆಕ್ಸ್ಟ್ ಬಾಕ್ಸ್ಗೆ ಒಂದು, ಅದೇ ರೀತಿ ಒಂದು ಬಾಕ್ಸಿಗೆ ಒಂದು, ಇನ್ನೊಂದು ಬಾಕ್ಸಿಗೆ ಎರಡು, ಈ ರೀತಿ ಹಾಕೋತಾ ಬರಬೇಕಾಗುತ್ತೆ. ನೆಕ್ಸ್ಟು ಎರಡು. ಇದನ್ನು ಒಳಗಡೆ ಹೋಗೋ ರೀತಿಯಲ್ಲೇ ಗಂಟು ಹಾಕೋಬಿಡಿ ಆದಷ್ಟು. ನೆಕ್ಸ್ಟು ಒಂದು ಹಾಕ್ತಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಒಂದಕ್ಕೆ ಒಂದು, ಒಂದಕ್ಕೆ ಎರಡು, ಇದೇ ರೀತಿ ಹಾಕೋತಾ ಹೋಗಬೇಕಾಗತ್ತೆ. ನೋಡಿ, ಇವಾಗ ಥರ್ಡ್ ರೌಂಡ್ ಕೂಡ ಮುಗೀತು. ನಾನು ಫಸ್ಟ್ ಬಂದು ಒಂದು ಸರ್ಕಲ್ಗೆ 10 ಹಾಕಿದೆ. ಆಮೇಲೆ ಆ ಒಂದು ಬಾಕ್ಸಲ್ಲೇ ಮತ್ತೆ ಹಾಕ್ತಾ ಬಂದಿದ್ದು 2 2 ಸೆಟ್ಸ್ ಹಾಕಿದೆ, ಅಂದರೆ 20 ಆಯಿತು. ನೆಕ್ಸ್ಟ್ ಸೆಟ್ಗೆ ಒಂದು ಬಿಟ್ಟು ಒಂದಕ್ಕೆ ಎರಡು ಹಾಕ್ತಿದ್ದೆ, ಒಂದಕ್ಕೆ ಒಂದು ಹಾಕ್ತಿದ್ದೆ. ಸೇಮ್ ಅದೇ ಪ್ರೊಸೀಜರಲ್ಲಿನೇ ನೆಕ್ಸ್ಟ್ ಕೂಡ ಮಾಡ್ಕೋತಾ ಹೋಗಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ನೀವು ಇದರಲ್ಲಿ ಕಲರ್ ಕಾಂಬಿನೇಷನ್ ಯಾವುದಾದ್ರೂ ಮಾಡ್ಕೋಬೋದು. ಸುಮ್ಮನೆ ವೇಸ್ಟ್ ಆಗುವಂಥ ಲೆಗ್ಗಿನ್ಸಿಂದ ನಾವು ಈ ರೀತಿ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತಲ್ವಾ. ನೋಡಿ, ಇವಾಗ ಅದೇ ಥರನೇ ಒಂದಕ್ಕೆ ಒಂದು ಬಾಕ್ಸಲ್ಲಿ ಒಂದು, ಇನ್ನೊಂದು ಬಾಕ್ಸಲ್ಲಿ ಎರಡು. ಸೇಮ್ ಕೌಂಟಿಂಗ್ ಇರಲ್ಲ, ಕೌಂಟಿಂಗ್ ಬೇರೆ ಬೇರೆ ರೀತಿಯೇ ಇರುತ್ತೆ. ಸೊ ಹಾಗಾಗಿ ಕರೆಕ್ಟಾಗಿ ಪ್ರತಿಯೊಂದು ವೀಡಿಯೋನು ಸ್ಕಿಪ್ ಆಗದೆ ಇರೋ ರೀತಿಯೇ ನೋಡ್ಕೊಳ್ಳಿ. ಒಂದೊಂದು ಸರ್ಕಲ್ಗೆ ಒಂದೊಂದು ಕೌಂಟಿಂಗ್ ಇರುತ್ತೆ, ಯಾಕಂದರೆ ಬುಟ್ಟಿ ಬರಬಾರ್ದು, ಇಲ್ಲಾಂದರೆ ಅಗ್ಲ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ. ನೋಡಿ, ಈ ಒಂದು ಲೈನ್ ಏನಿರುತ್ತೆ ಈ ಲೈನು ಕೂಡ ನೀವು ಒಂದಕ್ಕೆ ಎರಡು, ಒಂದಕ್ಕೆ ಒಂದು, ಇದೇ ಥರನೇ ಮಾಡ್ಕೊಂಡು ಹೋಗಬೇಕಾಗುತ್ತೆ. ನೋಡಿದ್ರಲ್ಲ, ಈ ಒಂದು ಸ್ಟೆಪ್ ಕೂಡ ಮುಗೀತು. ಈಗ ನಾನು ಸ್ವಲ್ಪ ಕಲರ್ ಚೇಂಜ್ ಮಾಡ್ಕೋತಾ ಇದ್ದೀನಿ. ಗೋಲ್ಡ್ ಕಲರ್ದು ಕ್ಲಾತ್ ಇರುತ್ತಲ್ಲ, ಲೆಗ್ಗಿನ್ಸ್ ಕ್ಲಾತು, ಅದನ್ನು ಕೂಡ ಇದೇ ರೀತಿ ತೊಗೊಂಡು ಹಾಕ್ತಾ ಬರ್ತೀನಿ. ಸೇಮ್ ಅದನ್ನು ಇದೇ ರೀತಿ ಒಳಗಡೆಯಿಂದ ತಗೊಂಡು ನೋಡಿ ಈ ರೀತಿ. ಆಮೇಲೆ ನಾವು ಎಳ್ಕೋತಾ ಮಾಡ್ಬೋದು.
ಬೇರೆ ಕಲರ್ ತೊಗೊಂಡಿದ್ದೀನಿ. ಈಗ ನಾವು ಫಸ್ಟು ಒಂದು ರೌಂಡ್ಗೆ 10 ಹಾಕಿದ್ವಿ ಸಿಂಗಲ್ ಸಿಂಗಲು. ಆಮೇಲೆ ಇನ್ನೊಂದಕ್ಕೆ ಎರಡೆರಡು ಹಾಕ್ಕೊಂಡು ಬಂದ್ವಿ ಬಾಕ್ಸಿಗೆ. ಆಮೇಲೆ ನೆಕ್ಸ್ಟ್ ಮೂರನೇ ಸ್ಟೆಪ್ಗೆ ಒಂದು ಬಾಕ್ಸಿಗೆ ಎರಡು, ಇನ್ನೊಂದು ಬಾಕ್ಸಿಗೆ ಒಂದು, ಒಂದು ಬಾಕ್ಸಿಗೆ ಎರಡು, ಇನ್ನೊಂದು ಬಾಕ್ಸಿಗೆ ಒಂದು, ಇದೇ ಥರ ಎರಡು ರೌಂಡ್ ಹಾಕ್ಕೊಂಡು ಬಂದ್ವಿ. ಈಗ ಐದನೇ ರೌಂಡ್ ಬರುತ್ತೆ. ಸೊ ಈ ಐದನೇ ರೌಂಡ್ಗೆ ಏನು ಮಾಡಬೇಕಪ್ಪ ಅಂದರೆ ಫಸ್ಟು ಒಂದು ಹಾಕ್ತಾಯಿದ್ದೀನಿ. ಲೆಗ್ಗಿನ್ಸ್ ನಾವು ಎಷ್ಟಾದರೂ ಎಳ್ಕೊಬೋದು, ಟೀ ಶರ್ಟ್ಸಲ್ಲೂ ಮಾಡ್ಕೋಬೋದು ಇದನ್ನು. ನೋಡಿ, ಈಗ ಒಂದು ಹಾಕಿದ್ದೀನಿ. ನೆಕ್ಸ್ಟ್ ಬಾಕ್ಸ್ಗೆ ಮತ್ತೆ ಕೂಡ ಒಂದೇ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಹಾಕಿದ್ದೀನಿ. ಅದು ನೆಕ್ಸ್ಟ್ ಬಾಕ್ಸಿಗೆ ಎರಡು ಹಾಕ್ತಾಯಿದ್ದೀನಿ. ಅಂದರೆ ಎರಡು ಬಾಕ್ಸಿಗೆ ಒಂದೊಂದು ಹಾಕಬೇಕು, ಒಂದು ಬಾಕ್ಸಿಗೆ ಒಂದು ಹಾಕಬೇಕು. ಆ ಥರ ಇವಾಗ ಮಾಡ್ಕೋತಾ ಹೋಗಬೇಕಾಗತ್ತೆ. ಫಸ್ಟು ಒಂದು ಬಾಕ್ಸ್ಗೆ ಒಂದು, ಇನ್ನೊಂದು ಬಾಕ್ಸ್ಗೂ ಒಂದು, ಈ ಬಾಕ್ಸ್ಗೆ ಎರಡು, ಈ ರೀತಿ ಹಾಕೋತಾ ಬರಬೇಕು. ಒಂದು ಒಂದು, ಈ ಥರ ಎರಡು, ಒಂದು ಒಂದು ಎರಡು, ಈ ಥರ ಹಾಕೋತಾ ಬಂದರೆ ನಿಮಗೆ ಕರೆಕ್ಟಾಗಿ ಅಗಲ ಬರುತ್ತೆ. ಅಕಸ್ಮಾತ್ ಏನಾದರೂ ಇದು ಸ್ವಲ್ಪ ಈ ರೀತಿ ಬುಟ್ಟಿ ಥರ ಆಗ್ತಾಯಿದೆ ಅಂದಾಗ ಒಂದರಲ್ಲಿ ಎರಡು ಹಾಕೋತಾ ಬನ್ನಿ. ತುಂಬ ಅಗಲ ಆಗ್ತಿದೆ ಅಂದಾಗ ಒಂದು ನಾಟನ್ನ ಚೇಂಜ್ ಮಾಡ್ಕೋತಾ ಬರ್ಬೋದು. ನೋಡಿ, ಇದೇ ರೀತಿ ನಾನು ಪೂರ್ತಿ ಮ್ಯಾಟ್ನ ಹಾಕ್ತಾ ಬರ್ತೀನಿ. ನಿಮ್ಮ ಕಲರ್ ಕಾಂಬಿನೇಷನ್ ನೀವು ಯಾವ ರೀತಿಯಾದರೂ ಮಾಡ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ನಾನು ಈ ಥರ ಗೋಲ್ಡ್ ಕಲರ್ದು ಎರಡು ರೌಂಡ್ ಮಾಡ್ತೀನಿ, ಮತ್ತು ಇದೇ ಕಲರ್ದು ಮತ್ತೆ ಎರಡು ರೌಂಡ್ ಮಾಡ್ತೀನಿ. ಈ ರೀತಿ ನಾನು ಮಾಡ್ತಾ ಹೋಗ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ರೆಡಿ ಆಗಿದೆ. ನೀವು ಒಂದೇ ಕಲರಲ್ಲೂ ಕೂಡ ಹಾಕೋಬೋದು, ಈ ರೀತಿ ಡಿಸೈನ್ ಮಾಡ್ಕೊಂಡು ಕೂಡ ಹಾಕೋಬೋದು. ನಾನು ಇದರಲ್ಲಿ ನೋಡಿ 3 ಸುತ್ತು ಹಾಕ್ಬಿಟ್ಟು ಹಾಗೆ ಒಂದು 2 ಸುತ್ತು ಗೋಲ್ಡ್ ಹಾಕಿದ್ದೀನಿ, 3 ಸುತ್ತು ಬ್ಲೂ ಹಾಕಿ ಮತ್ತು ಗೋಲ್ಡ್ ಹಾಕಿ ಈ ಥರ ಮಾಡಿದ್ದೀನಿ. ನಿಮಗೆ ಒಂದೇ ಕಲರಲ್ಲೇ ಬೇಕು ಅಂದರೆ 2 ಲೆಗ್ಗಿನ್ಸ್ ಬೇಕಾಗುತ್ತೆ. ಸೊ ನೋಡಿ, ನಾನು ಮಾಡಿರುವಂಥ ಒಂದು 2 ಲೆಗ್ಗಿನ್ಸಲ್ಲಿ ಸ್ವಲ್ಪ ಉಳಿದಿದೆ ಅಷ್ಟೇ. ಹಾಗೆ ಲೆಕ್ಕ ಬಂದು ಸೇಮ್ ನಾನು ಆವಾಗಲೇ ಹೇಳಿದ್ನಲ್ಲ, ನಿಮ್ಗೆ ಅಕಸ್ಮಾತ್ ಬುಟ್ಟಿ ಥರ ಬಂತು ಅಂದರೆ ಒಂದರಲ್ಲಿ ಎರಡು ಹಾಕೋತಾ ಹೋಗಿ, ಅಗಲ ಆಗ್ತಾಯಿದೆ ಅಂತಂದರೆ ಒಂದೊಂದನ್ನೇ ಹಾಕ್ಕೊಂಡ್ರು ಬರುತ್ತೆ. ನೋಡಿದ್ರಲ್ಲ, ಇದು ಒಂದು ಹಳೆ ಬಟ್ಟೆಯಲ್ಲಿ ಮಾಡಿದ್ದೀವಿ ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗಿದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಮುಂದಿನ ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ. ಹೀಗೆ ಮನೆಯಲ್ಲೇ ಕುತ್ಕೊಂಡು ಮಾಡೋವಂಥ ಆರ್ಟ್ ಬಗ್ಗೆ ನಾನು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತೀನಿ. Okay friends, thank you for watching. Bye.